Liver ಫ್ರೈನ ಟೇಸ್ಟ್ನ ಡಬಲ್ ಮಾಡೋಕ್ಕೆ ಚರ್ಬಿ.
ಅದ್ಭುತ, ಅಮೋಘ, ಆಕರ್ಷಕ, ಅತ್ಯಾಕರ್ಷಕ, ಅರ್ಥಪೂರ್ಣ, ಅದ್ವಿತೀಯ, ಅಮೋಘ ಅಂತಲೇ ಹೇಳ್ಬೋದು.
ಅಂತಮ್ಮ, ಇವ ಸ್ಪೆಷಲ್ ಏನು?
ನಮ್ಮ ಹಳ್ಳಿನೇ ಅಂದ, ನಮ್ಮ ಹಳ್ಳಿ ಅಡ್ಗೆ ಇನ್ನೂ ಚಂದ.
ಬಾಗುರು ನಮ್ಮ ಹಳ್ಳಿಗೆ. ಲೋಕಿ ಮಾಮು, ಎತ್ಕಬಾ ಲಿವರು.
ಬಂದೆ ಬಂದೆ ಸುಸಿ ಮಾಮ ಬಂದೆ.
ಮಸಾಲೆಗಳ ಜೊತೆ ಮಿಕ್ಸ್ ಮಾಡ್ಬಿಡೋಣ.
ಹಾ.
mutton liver, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ದಪ್ಪ ದರ ರುಬ್ಕೊಂಡಿರೋ ಮೆಣಸಿನ್ಕಾಯಿ, ನಮ್ಮ ಹಳ್ಳಿ ಕಡೆ ಹೆಂಗೆ ಏನದು, ಅರಿಶಿಣ ಪುಡಿ, ಇಷ್ಟೇ. ಇವು ಮೂರು ಐಟಮ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲಿವರ್ಗೆ ಇದೆಲ್ಲ ಹಾಕಬೇಕ್ರಿ, ಆವಾಗೆ ತವಾ ಮೇಲೆ ಫ್ರೈ ಮಾಡಿದಾಗ ಮಜಾ ಬರೋದು. ಚೆನ್ನಾಗಿ ಉಣ್ಕೊಂಡು ಇದೆಲ್ಲ ಹಿಡ್ಕೋಬೇಕು. ಅಡುಗೆ ಎಣ್ಣೆ, mutton liver, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ, ರುಬ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಕಲ್ಲುಪ್ಪು. ಲಿವರ್ ಫ್ರೈನ ಟೇಸ್ಟ್ನ ಡಬಲ್ ಮಾಡೋಕ್ಕೆ ಚರ್ಬಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ನೀರು, ಕಾಳು ಮೆಣಸಿನ ಪುಡಿ, ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು.
ಹದಿನಾರು ಸಲ ಯಾರೋ ನೀನು ಅರ್ಧ ತಿನ್ಕೊಂಡ್ಬಿಟ್ಟಿದ್ದೀನಾ?
ನಾಟಕ ಹೊಡಿಬೇಡ. ಚರ್ಬಿ ಜೊತೆ mutton liver ಅದ್ಭುತವಾಗೈತೆ. ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ ನೀವು, ಒಂದ್ಸತ ಟ್ರೈ ಮಾಡಿ, ಸಖತ್ತಾಗೈತೆ ಟೇಸ್ಟು. ಚಪಾತಿಗೆ ಪರೋಟಾಗೆ ಒಳ್ಳೆ ಕಾಂಬಿನೇಷನು.
ಸೂಪರು liver fry ತುಂಬ ಚೆನ್ನಾಗಿದೆ. ತುಂಬ ದಿನದಿಂದ ಕನ್ನಡ ಪಾಕಶಾಲೆಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಬಂದಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ.
Kannada paakashaale ಅಂದ್ರೆ ಹಂಗೆ ಹಂಚ್ಕೊಂಡು ತಿನ್ನೋದು. ನಮ್ಮ ಸ್ನೇಹಿತರು ತುಂಬ ದಿನದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ ಇಲ್ಲಿಗೆ ಬಂದು kannada paakashaale ರುಚಿ ಸವಿಬೇಕು ಅಂದ್ಕೊಂಡು ಬಂದಿವ್ರೆ. ಅವರ ನಿಮ್ಮ ಇವ್ರ ಎಕ್ಸ್ಪೆಕ್ಟೇಷನ್ಗೆ ಏನು ಮೋಸ ಆಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೈತೆ ಬ್ರದರು? ನಾನು ಲಿವರಲ್ಲಿ ಎಂತೆಂಥ ಪದಾರ್ಥಗಳನ್ನ ನೋಡಿದ್ದೀನಿ, ತಿಂದಿದ್ದೀನಿ. ಆದರೆ ಇವತ್ತು ರುಚಿ ಒಂದು ತಿಂತಾಯಿದ್ರೆ ಇನ್ನೂ ತಿನ್ನೋ ಅನಿಸ್ತದೆ. ಅದ್ಭುತ, ಅಮೋಘ, ಆಕರ್ಷಕ, ಅತ್ಯಾಕರ್ಷಕ, ಅರ್ಥಪೂರ್ಣ, ಅದ್ವಿತೀಯ, ಅಮೋಘ ಅಂತಲೇ ಹೇಳ್ಬೋದು. ಸೂಪರ್ ಆಗೈತೆ. ಇನ್ನೊಂದೆರಡು ಅಪ್ಪ ಹಾಕಪ್ಪ ತಿನ್ನೋಣ.
ಯೂನಿವರ್ಸಲ್ ಡೈಲಾಗ್.
ಹ್ಞೂ.
ಅದು ತವಾ ಮೇಲೆ ಹಾಕಿ ಮಾಡಿರೋದು. ಈ ಥರ ಯಾವತ್ತೂ ತಿಂದೇ ಇರಲಿಲ್ಲ. ಚಿಕನಲ್ಲಿ ಮಾತ್ರ ತಿಂದಿದ್ದು, ಬಟ್ ಲಿವರಲ್ಲಿ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬ ಸಖತ್ತಾಗೈತೆ, ಅದ್ಭುತವಾಗಿ ಬಂದೈತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?